ಹಾಯ್ ಫ್ರೆಂಡ್ಸ್, ನಮಸ್ಕಾರಗಳು ಎಲ್ಲರಿಗೂ. ನಾವು ಇವತ್ತು ಸೌಂದತ್ತಿಗೆ ಹೊಂಟೀವಿ ನೋಡ್ರಿ. ಅಂದರೆ ಯಲ್ಲಮ್ಮ ಗುಡ್ಡಕ್ಕೆ ಹೊಂಟೀವಿ. ನನ್ನ ಮಗಳ ನಾನು ಹುಣ್ಣಿವಿತ್ತು, ಹುಣ್ಣಿಕ್ಕಿಂತ ಹಿಂದಿನ ದಿವಸ ನಾವು ಹೊಂಟೀವಿ. ಯಾಕಂದ್ರೆ ಹುಣ್ಣಿ ದಿವಸ ಹೋದ್ರೆ ಫುಲ್ಲ ಗದ್ದಲಾಗತ್ತೆ ಅಂತ ಹೇಳಿಬಿಟ್ಟು ಹೊಂಟೀವಿ ನಾವು. ಇವಾಗ ಸೌಂದತ್ತಿಯಿಂದ ಜೋಗುಳ ಬಾವಿ ಸತ್ಯಮ್ಮಗ ಆಟೋ ಮಾಡ್ಕೊಂಬಂದ್ವಿ ನಾವು. ಆಟೋಕ್ಕನ 30 ರೂಪಾಯಿ ತೊಗೋತಾರು. ಸತ್ಯಮ್ಮನ ಹೊಂಡ ನೋಡ್ರಿ. ಇಲ್ಲಿ ಭಕ್ತರೆಲ್ಲರೂ ಜಳಕ ಮಾಡಕತ್ತಾರೆ. ಯಾಕಂದ್ರೆ ಮೈಯಾಗಿನ ಪೀಡೆಗಳು ಏನ ರೋಗ ರುಜಿನಗಳು ಹೋಗ್ಲಿ ಅಂತೇಳಿ ಇಲ್ಲಿ ಜಳಕ ಮಾಡ್ತಾರೆ. ನಾವು ಮನೆಯೊಳಗೆ ಜಳಕ ಮಾಡಿಬಿಟ್ಟು ಹೋಗಿದ್ದೀವಿ. ಹಿಂಗೆ ಕೈಕಾಲು ಮುಖ ಅಷ್ಟೇ ತೊಳ್ಕೊಕತ್ತೀವಿ. ಯಾಕಂದ್ರೆ ಉಟ್ಗಿ ಕೊಡ್ತಾರೆ ಇಲ್ಲಿ ಸತ್ಯಮ್ಮ ಬೇಡ್ಕೊಂಬಿಟ್ಟ ಉಟ್ಗಿ ಇಡೋರೆಲ್ಲ ಜಳಕ ಮಾಡಿ ಉಟ್ಗಿ ಉಡ್ತಾರೆ. ಹೀಗಾಗಿ ನಾವು ಇಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಅಷ್ಟೇ ಹೋಗ್ತೀವಿ. ಇದ್ರ ಕತೆನೂ ಐತಿ, ನಿಮಗೂ ಗೊತ್ತೈತಿ. ಎಲ್ಲಮ್ಮನ ಜೋಗುಳ ಸತ್ಯಮ್ಮನ ಕತೆನೂ ಗೊತ್ತೈತಿ ನಿಮಗೆ, ಏನು ಹೇಳೋದು ಬೇಕಾಗಿಲ್ಲ. ನೋಡಿ ಫ್ರೆಂಡ್ಸ, ಎಷ್ಟು ದೊಡ್ಡದೈತಿ ಇದು ಹೊಂಡ, ಫುಲ್ ತುಂಬೈತಿ. ಮಳೆಗಾಲದಾಗಂತೂ ಹೋದ್ರೆ ಫುಲ್ ಎಲ್ಲ ಮ್ಯಾಲೆ ಬಂದಿರ್ತೈತಿ ನೀರು. ಇವಾಗ ನಾನು ಕೈಕಾಲು ಮುಖ ತಕೊಂಡು ಎಲ್ಲನೂ ದೇವರಿಗೆ ನಮಸ್ಕಾರ ಮಾಡಿ ಕಾಯಿ ಕಪ್ರ ಹಣ್ಣು ಮಾಡಬೇಕಿಲ್ಲ ಸತ್ಯಮ್ಮಗ. ನೈವೇದ್ಯ ಏನು ಮಾಡ್ಕೊಂಬಂದಿಲ್ಲ. ಎಲ್ಲಮ್ಮಗನ ಅಲ್ಲೇ ಪಡ್ಲಿ ತುಂಬ್ಸಕ್ಕಂತೇಳಿ ಅಲ್ಲೇ ನೈವೇದ್ಯ ಮಾಡ್ಕೊಂಡೀವಿ. ಹಿಂಗಾಗಿ ಎಲ್ಲನೂ ಇಲ್ಲಿ ಕಾಯಿ ಕಪ್ರ ಎಲ್ಲ ಮಾಡ್ಕೊಂಡ್ಬಿಟ್ಟು ಹೋಗ್ತೀವಿ. ನನ್ನ ಮಗಳು ಕೂಡ ಇಲ್ಲಿ ಕೈಕಾಲು ಮುಖ ತೊಳ್ಕೊತಾಳು, ಆಕಿನೂ ಕೂಡ ತೊಳ್ಕೊ ಹೋದ್ಲಿಗೆ. ನೋಡಿರಿ ಎಷ್ಟೆಲ್ಲ ಜನ ಬಂದಾರು ಫ್ರೆಂಡ್ಸ. ಹುಣ್ಣಿ ದಿವಸ ಭಾಳ ಅಂದ್ರೆ ಭಾಳ ಜನ ಬರ್ತಾರೆ ಇಲ್ಲಿ. ಹಿಂಗಾಗಿ ಅದಕ್ಕೆ ಹಿಂದಿನ ದಿವಸ ಹೋದ್ವಿ ನಾವು. ಎಷ್ಟೊಂದು ಜನ ತುಂಬ್ಯಾರ ನೋಡ್ರಿ. ಇನ್ನೂ ಇನ್ನೂ ಬರ್ತಾರೆ ಜನ ಇಲ್ಲಿ. ದೇವ್ರ ಮಹಿಮೆ ಅಂದ್ರೆ ಭಾಳ ದೊಡ್ಡದು. ಸತ್ಯಮ್ಮ ಎಲ್ಲಮ್ಮ ಅಕ್ಕ ತಂಗಿಯರು ಇಬ್ಬರು. ಆಯ್ತು, ಇವಾಗ ನಾವೆಲ್ಲನೂ ರೆಡಿ ಇದೀವಿ. ಅಲ್ಲಿ ಹೋಗ್ತೀವಿ ಗುಡಿ ತಕ ಹೋಗಿ. ಅಲ್ಲಿ ಗುಡಿ ತಕ ಹೋಗಿ ವಿಡಿಯೋ ಮಾಡ್ಬೇಕಂದ್ರೆ ಪೊಲೀಸರು ಎಲ್ಲರೂ ಸ್ಪೀಕರ್ ಒಳಗೆ ಒದರಾತಿದ್ರು. ಇಲ್ಲೇನು ವಿಡಿಯೋ ಮಾಡಬೇಡ್ರಿ, ಮೊಬೈಲ್ ಅಲೌಡ್ ಇಲ್ಲ, ಹಂಗೆ ಹಿಂಗೆ ಒದರಾಡ್ತಾರೆ. ಆದ್ರೂ ನಾನು ಇಲ್ಲ ಸ್ವಲ್ಪ ಎಲ್ಲ ಮಾಡ್ಕೊಂಡು ಗುಡಿ ಕಡೆ ಎಲ್ಲ ಅಲೌಡ್ ಇರಲಿಲ್ಲ, ಅಲ್ಲಿ ಮಾಡಲಿಲ್ಲ ಫ್ರೆಂಡ್ಸ. ಅಲ್ಲಿ ಗುಡ್ಡಕ್ಕೆ ಹೋಗಿ ನಿಮಗೆ ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.